ಸನ್ಮಾನ್ಯ ಶ್ರೀ ಸತೀಶ ಎಸ. ಜಾರಕಿಹೊಳಿ, ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ವಿಕಾಸ ಸೌಧ, ಬೆಂಗಳೂರು. ದಲಿತ ಗುತ್ತಿಗೆದಾರರ ಮೇಲೆ ಸುಳ್ಳು ದೂರು ನೀಡಿ ಹೆದರಿಸಿ ದಲಿತ ಗುತ್ತಿಗೆದಾರರ ಹೆಸರಿಗೆ ಮಸಿ ಬಳಿಯುತ್ತಿರುವಂತಹ ಶ್ರೀಮತಿ ಪೂರ್ಣಿಮಾ ನೆಲಗಳಿರವರನ್ನು ಅಮಾನತುಗೊಳಿಸುವ ಕುರಿತು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಗುತ್ತಿಗೆದಾರರ ಮೇಲೆ ಸುಳ್ಳು ದೂರು ನೀಡಿ ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡುತ್ತಿರುವಂತಹ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಉಚ್ಚ ನ್ಯಾಯಾಲಯ ಉಪವಿಭಾಗ ಬೆಂಗಳೂರು ಮಹಿಳಾಧಿಕಾರಿಗಳಾದ ಶ್ರೀಮತಿ ಪೂರ್ಣಿಮಾ ನೆಲಗಳಿಯವರನ್ನು ಅಮಾನತುಗೊಳಿಸಿ ಆದೇಶ ಹೊರಡಿಸಬೇಕೆಂದು ಹಲವಾರು ದಲಿತ ಸಂಘಟನೆಗಳು ತಮಗೆ ಪತ್ರದ ಮುಖೇನ ದೂರು ನೀಡಿದರೂ ಇದುವರೆಗೂ ಅಮಾನತು ಮಾಡಿ ಆದೇಶ ಹೊರಡಿಸದಿರುವುದು ದಲಿತರಿಗೆ ಮಾಡಿರುವ ಅವಮಾನ ಎಂದು ಖಂಡಿಸುತ್ತೇವೆ. ಆದಷ್ಟು ಬೇಗನೆ ಕಾನೂನು ಬದ್ಧವಾದ ಸೂಕ್ತ ಕ್ರಮ ಜರುಗಿಸಬೇಕೆಂದು ಹೋರಾಟಗಾರರ ಒತ್ತಾಯ. ದಲಿತ ಗುತ್ತಿಗೆದಾರರ ಮೇಲೆ ವಿಚಕ್ಷಣಾ ದಳ ಬಿಟ್ಟು ಕಾಮಗಾರಿ ವೀಕ್ಷಣೆಗೆ ಹಾಕಿರುವುದು ಎಷ್ಟು ಸರಿ? ನಿಮಗೆ ದಲಿತರ ಮೇಲೆ ಯಾಕೆ ದ್ವೇಷ? ಕಟ್ಟಡ ವಿಭಾಗದಲ್ಲಿ ಮಾಡಿರುವಂತಹ ಎಲ್ಲ ಗುತ್ತಿಗೆದಾರರ ಮೇಲೆ ವಿಚಕ್ಷಣಾ ದಳಕ್ಕೆ ಕಾಮಗಾರಿಯ ವೀಕ್ಷಣೆಗೆ ಹಾಕಿಸಿ ಇಲಾಖೆಯ ಮರ್ಯಾದೆ ಉಳಿಸಿ. ದ್ವೇಷದ ಅಧಿಕಾರ ಯಾಕೆ? ಇದು ಮಲತಾಯಿ ಧೋರಣೆ ಆಗುವುದಿಲ್ಲವೇ? ವಿಚಕ್ಷಣಾ ದಳಕ್ಕೆ ದಲಿತ ಗುತ್ತಿಗೆದಾರರ ಕೆಲಸದ ಮಾಹಿತಿ ನೀಡಿದ ಅಧಿಕಾರಿ ಯಾರು? ರಾಷ್ಟ್ರೀಯ ತನಿಖಾ ಸಂಸ್ಥೆ ತನಿಖೆಗೆ ನೀಡಿ ಅಂತಹವರ ಪತ್ತೆ ಹಚ್ಚದೇ ಇದ್ದಲ್ಲಿ ವೈಯಕ್ತಿಕ ವಿಷಯಕ್ಕೆ ಇಲಾಖೆಯ ಎಲ್ಲಾ ದಾಖಲೆಗಳು ಮಾರ್ಕೆಟನಲ್ಲಿ ಮಾರಾಟ ಮಾಡುತ್ತಾರೆ. ಇದರ ಬಗ್ಗೆ ಕನ್ನಡದ ಭ್ರಷ್ಟರ ಬೇಟೆ ಪತ್ರಿಕೆಯಲ್ಲಿ ವರದಿ ಕೂಡವಾಗಿತ್ತು. ರಾಜ್ಯದಲ್ಲಿ ದಲಿತ ಗುತ್ತಿಗೆದಾರರ ನೋವು ಕೇಳುವವರು ಯಾರು ಎನ್ನುವುದೇ ಯಕ್ಷೆ ಪ್ರಶ್ನೆಯಾಗಿದೆ. ರಾಜ್ಯದಲ್ಲಿ ಬೆರಳೆಣಿಕೆಯಷ್ಟು ಇರುವ ದಲಿತ ಗುತ್ತಿಗೆದಾರರು ಸಹ ಮಾಯವಾಗುತ್ತಾರೆ. ದಲಿತ ಗುತ್ತಿಗೆದಾರರು ಮಾಡಿರುವ ಕೆಲಸದ ಬಿಲ್ಲು ಯಾರ ಹತ್ತಿರ ಕೇಳಬೇಕು ಎನ್ನುವುದೇ ಯಕ್ಷೆ ಪ್ರಶ್ನೆಯಾಗಿದೆ. ನಮ್ಮ ಸಮಾಜದ ದಲಿತ ಗುತ್ತಿಗೆದಾರರು ಬಿಲ್ಲು ಕೇಳಲು ಹೋದರೆ ಅವರಿಗೆ ಕೂರಿಸಿ ಮಾತನಾಡುವ ಸೌಜನ್ಯತೆ ಇಲ್ಲದ ಶ್ರೀಮತಿ ಪೂರ್ಣಿಮಾ ನೆಲಗಳಿರವರ ವಿರುದ್ಧ ಏನು ಕ್ರಮ ಜರುಗಿಸಿದ್ದೀರಿ? ಮಹಿಳಾ ಅಧಿಕಾರಿಗಳಿಗೆ ಸುರಕ್ಷತೆ ಇಲ್ಲ ಎಂದು ದಲಿತ ಗುತ್ತಿಗೆದಾರರ ಮೇಲೆ ಮಹಿಳಾ ಆಯೋಗಕ್ಕೆ ದೂರು ನೀಡುತ್ತಾರೆ. ಈ ಸುಳ್ಳು ದೂರಿನ ಬಗ್ಗೆ ದಲಿತ ಸಮಾಜಕ್ಕೆ ಮುಜುಗರ ಉಂಟು ಮಾಡಿದ ಅಧಿಕಾರಿ ಮೇಲೆ ಇದುವರೆಗೂ ಯಾವ ಕಾನೂನು ಕ್ರಮ ಜರುಗಿಸಿದ್ದಿರಿ? ದಲಿತ ಸಮಾಜದವರು ಗುತ್ತಿಗೆದಾರರು ಯಾರ ಬಳಿ ಹೋಗಿ ನ್ಯಾಯ ಕೇಳಬೇಕು ಎನ್ನುವುದೇ ಯಕ್ಷೆ ಪ್ರಶ್ನೆಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ 18 ಫೆಬ್ 2025 ರಂದು ದಲಿತ ಸಂಘಟನೆಗಳ ಸಭೆಯಲ್ಲಿ ದಲಿತ ಗುತ್ತಿಗೆದಾರರು ಗುತ್ತಿಗೆ ಕೆಲಸ ಮಾಡಿ ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಹೇಳುತ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿರುತ್ತಾರೆ. 1 ಕೋಟಿ ಮೀಸಲಾತಿ ಇರುವುದನ್ನು 2 ಕೋಟಿ ಮೀಸಲಾತಿ ಹೆಚ್ಚಿಸುವ ಭರವಸೆ ನೀಡಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ದಲಿತ ಗುತ್ತಿಗೆದಾರರ ಮೇಲೆ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರು ನೀಡುತ್ತಿರುವ ಅಧಿಕಾರಿಗಳ ಮೇಲೆ ಯಾವ ಕಾನೂನು ಕ್ರಮ ಜರುಗಿಸುತ್ತೀರಿ ಎನ್ನುವುದೇ ಯಕ್ಷೆ ಪ್ರಶ್ನೆಯಾಗಿ ದಲಿತರಲ್ಲಿ ಕಾಡುತ್ತಿದೆ. ಈ ವಿಷಯವನ್ನು ಹಗುರವಾಗಿ ತಿಳಿದುಕೊಂಡರೆ ಮುಂದಿನ ದಿನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು. ದಯಾಳುಗಳಲ್ಲಿ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕೆಂದು ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತವೆ.
ಈಗ ದೂರು, ಈಗ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ ದೂರು ಅದು ಗುತ್ತಿಗೆದಾರರ ಮೇಲೆ ದಾಖಲಿಸಿದ್ದಾರೆ. ಈಗ ಅದರದ್ದು ಏನು ದಾಖಲೆ ಇರೋದು ನಾವು ಚೆಕ್ ಮಾಡ್ತಾ ಇದೀವಿ. ಈಗ ಒಂದು ಏನು ಗುತ್ತಿಗೆದಾರ ಗಲಾಟೆ ಮಾಡಿದ್ದಾರೆ, ಅದ್ರ ಬೇಸಿಸ್ ಮೇಲೆ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ಅದರಲ್ಲಿ ಏನ್ ಹೇಳ್ತಾರೆ, ಈಗ ಇವ್ರದ್ದು ತಪ್ಪಿದೆ, ನಮ್ಮವ್ರದ್ದು ಏನೋ ತಪ್ಪಿತ್ತು ಅಂದ್ರೆ ಏನಾರು ಕರೆದು ಹೇಳ್ಬೋದಾಗಿತ್ತು ಅಂತ ಇವರು ಹುಡುಕಿ ಇದು ಮಾಡಿದ್ದಾರೆ. FIR ಮೇಲೆ ಅವ್ರಿಗೆ ತೊಂದರೆ ಆಗಿದೆ, ನಮ್ಗೆ ಇನ್ಸಲ್ಟ್ ಆಗಿದೆ. ಪ್ಲಸ್ ಇವನ್ ನಮ್ಮ ಅಫಿಷಿಯಲ್ಸ್ ಇದ್ರ ಬಗ್ಗೆ ಆಗಿದೆ ಡಿಸ್ಕಷನ್. ಈಗ ಮೇಡಮ್ ಅವರು ಇದ್ರ ಬಗ್ಗೆ ಕರ್ಸರ್ ಎಕ್ಸ್ಪ್ಲನೇಷನ್ ಈ ಹಿಂದೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಅವ್ರಿಗಿಂದ ಅವ್ರ ವರದಿ ತಗೋತಾ ಇದೀವಿ. ಅವ್ರದ್ದೇನು ಯಾರು ತಪ್ಪಿದೆ, ಏನೇ ತಪ್ಪಾಗಿದೆ ಅದನ್ನ ಪರಿಶೀಲಿಸಿ ಅದ್ರ ಬಗ್ಗೆ ಕ್ರಮ ತಗೋತೀವಿ. ಮುಂದೆ ಈ ತರದ್ದು ಇನ್ನೊಂದು ಈಗ ದಲಿತ ಗುತ್ತಿಗೆದಾರರ ಬಗ್ಗೆ ಏನಾಗಿದೆ, ಈ ತರ ಮುಂದೆ ಇನ್ನು ಇಲಾಖೆ ಪರವಾಗಿ ಆಗಲ್ಲ. ಅದನ್ನ ನಾವು ಅಫಿಷಿಯಲ್ಸ್ ಬಂದು ಇದ್ರ ಮೇಲೆ ಇವ್ರಿಗೆ ಭರವಸೆ ಕೊಡ್ತೀವಿ. ಇದ್ ಮುಂದೆ ಈ ತರದೆಲ್ಲ ಮರುಕಳಿಸ್ತಾ ಇರಂಗೆ ನಾವು ಕ್ರಮ ತಗೋತೀವಿ. ಇದು ಏನಾಗಿದೆ ಈ FIR ವಿಷಯದನ್ನ ನಾವು ಪರಿಶೀಲಿಸಿ ನಮ್ಮ ಹಿರಿಯ ಅಧಿಕಾರಿಗಳಿಗೆ ವರದಿ ಮಾಡಿ ಅವ್ರು, ಯಾಕಂದ್ರೆ ಇದು ಒಂದು ಅಮಾನತು ಮಾಡಂತದ್ದು ನಮ್ ಲೆವೆಲ್ ಅಲ್ಲಿ ಇರಲ್ಲ, ಇದು ಗ್ರೂಪ್ ಆಫೀಸರ್, ಇದು ಸರ್ಕಾರ ಅಮಾನತ್ ಮಾಡಂತದ್ದು. ಇದು ಏನಾಗಿದೆ ವಾಸ್ತವಾಂಶ ತಗೊಂಡು ಅವ್ರದ್ದೇನಿದೆ ಇವ್ರದ್ದೇನಿದೆ ತಪ್ಪನ್ ಮಾಡಿ ನಮ್ದು ನಾವು ವರದಿ ಕೊಡ್ತೀವಿ. ನಾವಿಲ್ಲಿ ತಗೊಂಡು ವರದಿ ಕೊಟ್ಟು ಅದನ್ನ ಸರ್ಕಾರ ಕ್ರಮ ತಗೊಳ್ತೀವಿ.
ಸರ್, ಮೇಲಧಿಕಾರಿಗಳಿಗೆ ತಿಳಿಸ್ದಂಗೆ ನಿಮ್ಮ ಕೆಳಮಟ್ಟದ ಅಧಿಕಾರಿಗಳು FIR ಮಾಡೋ ಪ್ರೊಸೀಜರ್ ಇದೆಯಾ ಸರ್?
ಇಲ್ಲ, ತಿಳಿಸದಂಗೆ ಅಂತ ಇರಲ್ಲ, ಅವರು ರೈಟಿಂಗ್ ಅಲ್ಲಿ ಕೇಳಿರ್ತಾರೆ. ಈಗ ಏನೋ ಒಂದು ತೊಂದರೆ ಆಗುತ್ತೆ, ಈಗ ಒಂದ್ ನಮ್ಗೆ ಹಿಂಗ್ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ ಮೇಲಧಿಕಾರಿಗಳು ಏನೂ ಇಲ್ಲ ಸುಮ್ನಿರ್ರಿ ಅಂತ ಹೇಳಿದ್ರೆ ನಾಳೆ ಏನಾರು ಅವ್ರಿಗೆ ಏನಾರು ಹೆಚ್ಚು ಕಡಿಮೆ ನಮ್ ತಲೆ ಮೇಲೆ ಬರುತ್ತೆ. ಈಗ ಮೇಲಧಿಕಾರಿಗೆ ತಿಳಿಸ್ತಾ ಇರೋದಂತಲ್ಲ, ಅವ್ರು ಏನದು ಒಂದು ದೂರು ಅಂತ ಅಂದ್ರೆ ಅವ್ರು ಏನಾಗಿದೆ, ತೊಂದರೆ ಏನಾಗಿದೆ ಆಗಿದೆ, ಇದು ಪರಿಶೀಲನೆ ಇದೇನು ಇತ್ಯರ್ಥ ಆಗಿಲ್ಲ, ಇನ್ನೂ ಪರಿಶೀಲನೆಯಲ್ಲಿದೆ. ಇತ್ಯರ್ಥ ಆದ್ಮೇಲೆ ಗೊತ್ತಾಗತ್ತೆ ಯಾರು ತಪ್ಪು ಏನಂತ. ಯಾರು ತಪ್ಪಿದ್ರೆ ನಾವು ಸರಿ ಮಾಡ್ತೀವಿ. ಒಂದೇಳೆ ಗುತ್ತಿಗೆದಾರರು ತಪ್ಪಿದ್ರೆ ಅವ್ರಿಗೂ ಕರೆದು ಈ ತರ ಮಾಡ್ಬೇಡಿ ಅಂತ ಹೇಳ್ತೀವಿ. ನಮ್ಮ ಅಧಿಕಾರಿ ತಪ್ಪಿತ್ತು ಅಂದ್ರೆ ಇವ್ರಿಗೂ ಇನ್ಮೇಲೆ ಮಾಡ್ಬೇಡಿ. ಏನ್ ಹೇಳ್ದಂಗೆ ಗುತ್ತಿಗೆದಾರರ ಇಂಜಿನಿಯರ್ ನಾವು ಹೊಡೆದಾಡ್ಕೊಂಡು ಏನ್ ಮಾಡಂತದ್ದು ಏನಿರಲ್ಲ. ಏನಾದ್ರು ನಾವು ಇಲ್ಲಿ ಕೆಲಸ ಮಾಡಕ್ಕೆ ಬಂದಿರೋದು ಅವರು, ನಾವು ಇಲ್ಲಿ ಕೆಲಸ ಮಾಡ್ಸಕ್ಕೆ ಇರೋದು. ಅದನ್ ಬಿಟ್ಟು ನಮ್ಮ ವೈಯಕ್ತಿಕ ದ್ವೇಷ ಏನೂ ಇಲ್ಲ, ಇಲ್ಲ ಅವ್ರಿಗೂ ಇಲ್ಲ ಇವ್ರಿಗೂ ಇಲ್ಲ. ಅವರು ಕೆಲಸ ಆಮೇಲೆ ಇವ್ರೇನು ಹೊಸಬ್ರು ಅಲ್ಲ ಹಳಬ್ರು ಅಲ್ಲ, ಅವರು ಸುಮಾರು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಅಧಿಕಾರಿನೂ ಹಳಬ್ರು ಅಥವಾ ಏನೇನು ಪರ್ಸನಲ್ ಏನಿಲ್ಲ, ಏನೋ ಗೊತ್ತಿಲ್ಲದೆ ಆಗಿದೆಯೋ ಗೊತ್ತಿದೆ, ಅದನ್ನ ಪರಿಶೀಲಿಸ್ಬಿಟ್ಟು ಇನ್ ಮುಂದೆ ಈ ತರ ಆಗಿದ್ರೆ ನೋಡ್ಕೊಂಡು ನಮ್ ಜವಾಬ್ದಾರಿ.
ಸರ್, ತಮ್ಮ ಹೆಸರು ಮತ್ತು ಡಿಸಿಗ್ನೇಷನ್?
ನನ್ನ ಹೆಸರು ಪ್ರದೀಪ್ ದೇವನೂರ್ ಅಂತ, ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಕಾರಣ ಏನಂದ್ರೆ, ಈಗ ದಲಿತ ಒಬ್ಬ ಗುತ್ತಿಗೆದಾರರು ಸಂಗಮೇಶ್ ಕಟ್ಗೂರ್ ಅಂತೇಳಿ ಅವ್ರ ಮೇಲೆ ಇವರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಏಕಾಏಕಿ ನನ್ನ ಮೇಲೆ ಹಂಗೆ ಹಿಂಗೆ ಅಂತ ಸುಳ್ಳು ದಾಖಲೆ ದಾಖಲಿಸಿದ್ದಾರೆ. ಹಂಗಾಗಿ ಏನಕ್ಕೆ ಅಂದ್ರೆ ಅವರು ನಾವು ಬಿಲ್ ಆಗ್ಬೇಕು, ನಮ್ದು ಬಹಳ ದಿವಸಗಳಿಂದ ಬಿಲ್ ಆಗಿಲ್ಲ ಮೇಡಮ್, ಬಿಲ್ ಸಬ್ಮಿಟ್ ಆಗಿಲ್ಲ, ಯಾಕೆ ಏನು ಸಮಸ್ಯೆ ಇದೆ ಅಂತಂದಾಗ ಅವರು ಏ ನೀವೆಲ್ಲ ನಮ್ಗೇನ್ ಕೇಳ್ತೀರಿ ಅಂತಂದ್ರೆ ನಿಮ್ಗೆ ಕೇಳ್ಬೇಕು, ಅಧಿಕಾರಿಗಳಾದ್ಮೇಲೆ ಅಧಿಕಾರಿಗೆ ಕೇಳ್ಬೇಕಲ್ವ ನಾವು.
ಏನಕ್ಕೆ
ಅಧಿಕಾರಿ ಕೇಳಕ್ ಹೋದಾಗ ಅವರು ಇಲ್ಲಿ ಸಲದೆಲ್ಲ ಮಾತಾಡಿ, ಇವ್ರನ್ನ ಸಿಟ್ ಬರೋ ಹಾಗೆ ಮಾತಾಡಿ, ಏನೋ ಒಂದು ಇಲ್ಲಿ ಸಲದೆಲ್ಲ ಮಾತಾಡಿ, ಅದಾದ್ಮೇಲೆ ಇವರು ಸ್ವಲ್ಪ ಕೋಪ ಬಂದ್ಮೇಲೆ ಅವರು ಮಾತಾಡಿದ್ದಾರೆ. ಹಂಗಾಗಿ ಅವರು ಅವ್ರ ಮೇಲೆ ದೂರು ದಾಖಲಿಸಿದ್ದಾರೆ. ಸುಳ್ಳು ದೂರು.
ಯಾರು ಮೇಡಮ್ ಅವ್ರ ಹೆಸರು?
ಪೂರ್ಣಿಮಾ ನಳಗಲಿ ಅಂತ.
ಏನ್ ಡಿಸಿಗ್ನೇಷನ್ ಏನು ಅವ್ರದ್ದು?
ಅವರು AEE assistant executive engineer.
ಈಗ ನಿಮ್ ಡಿಮ್ಯಾಂಡ್ ಹೇಳಿ ಸರ್.
ನಮ್ ಡಿಮ್ಯಾಂಡ್ ಏನಂದ್ರೆ, ಈಗ ನಮ್ಮ ದಲಿತ ಒಬ್ಬ ಗುತ್ತಿಗೆದಾರರಿಗೆ ಅವರು ದೂರು ದಾಖಲಿಸಿ ಅವಮಾನ ಮಾಡಿದ್ದಾರೆ. ಹಂಗಾಗಿ ಈ ರೀತಿ ಬೇರೆ ಯಾರಾದ್ರೂ ಬೇರೆ ಒಬ್ಬ ದಲಿತ ಗುತ್ತಿಗೆದಾರರ ಈ ರೀತಿ ಮುಂದೆ ಯಾವ ರೀತಿ ಆಗ್ಬಾರ್ದು, ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಆಮೇಲೆ ಆ ಮೇಡಮ್ ಅವ್ರನ್ನ ಅಮಾನತುಗೊಳಿಸ್ಬೇಕಾಗಿ ನಮ್ಮ ಡಿಮ್ಯಾಂಡ್ ಇದೆ ಸರ್ಕಾರಕ್ಕೆ.
ಸಿ ಅವ್ರು ಬಂದಿದ್ರು, ಏನ್ ಹೇಳಿದ್ರು?
ಸಿ ಅವ್ರು ಹೇಳಿದಾರೆ, ಈಗ ನೋಡಿ ನಾವು ಅದನ್ನೆಲ್ಲ ಈಗ ಪರಿಗಣನೆ ತಗೊಳ್ತೀವಿ, ಸಾಧಕ ಬಾಧಕಗಳನ್ನ ನೋಡಿ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೆ ಅಮಾನತುಗೊಳಿಸೋದು ನಮ್ಮ ಕೈಲಿರಲ್ಲ, ಮೇಲಧಿಕಾರಿಗಳು ಇರ್ತಾರೆ, ಮತ್ತೆ ಸರ್ಕಾರ ಇದೆ. ಅದಕ್ಕಾಗಿ ನಾವು ಅದಕ್ಕೆ ಸರ್ಕಾರಕ್ಕೆ ಇವರಿಂದ ವರದಿ ತಗೊಂಡು ನಾವು ಸರ್ಕಾರಕ್ಕೆ ಅದನ್ನ ಸ್ವಲ್ಪ ತಲುಪಿಸ್ತೀವಿ. ಅದಾದ್ಮೇಲೆ ಸರ್ಕಾರ ಅದ್ಮೇಲೆ ತೀರ್ಮಾನ ಕೈಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಕಾದ್ ನೋಡ್ತೀವಿ.
ಈಗ ಪ್ರತಿಭಟನೆ ಮಾಡೋಕ್ ಮೊದ್ಲು ಅವ್ರಿಗೆ ಏನ್ ಹೇಳಲಿರ್ಲಿಲ್ಲ?
ಪ್ರತಿಭಟನೆ ಮಾಡೋದಕ್ಕಿಂತ ಮುಂಚೆ ಅವ್ರಿಗೇನ್ ತಿಳಿಸಿಲ್ಲ. ಅವ್ರಿಗೆ ತಿಳಿಸಿದ್ರೆ ಸರ್ ನಾವು ಪ್ರತಿಭಟನೆ ಮಾಡಕ್ಕೆ ಏನ್ ಬಿಡ್ತಾರೆ ಅವರು? ಪ್ರತಿಭಟನೆ ಮಾಡಕ್ ನಾವು ತಿಳಿಸಿಲ್ಲ. ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿ ನಾವು ಏಕಾಏಕಿ ನಾವು ನಮ್ಮ ಸಂಘಟನೆ ವತಿಯಿಂದ ನಾವು ದಲಿತ ಪರ ಸಂಘಟನೆಗಳು, ಆಮೇಲೆ ನಮ್ಮ ರಾಜ್ಯ ಮಾದಿ ಗುದ್ದಿ ಇದು ಸಾರಿ ಕರ್ನಾಟಕ ರಾಜ್ಯ ಗುತ್ತಿಗೆದಾರ ಸಂಘ ಎಲ್ಲವನ್ನು ಒಳಗೊಂಡಂತೆ ಎಲ್ಲವನ್ನು.
ಇಲ್ಲ, ಎಲ್ಲ ತಿಳಿಸಿತ್ತು. AW ಅವ್ರನ್ನ ಅಮಾನತು ಮಾಡಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಕಾದು ಅವೆಲ್ಲ ನೋಡಿ ಆಗದೆ ಇರೋದ್ರಿಂದ ನಾವು ಹೋರಾಟ ಮಾಡ್ತೀವಿ ಅಂತ ಅವ್ರ ಗಮನಕ್ಕೂ ತಗೊಂಡ್ ಬಂದಿದ್ದು, DCP ಅವ್ರ ಗಮನಕ್ಕೆ ತಗೊಂಡ್ ಬಂದಿದ್ದು. ಅಲ್ಲೇ ಪರ್ಮಿಷನ್ ಕೇಳಿದ್ವಿ ವಿಧಾನ ಆಫೀಸಲ್ಲಿ, ಅಲ್ಲಿ ಕೊಡಕ್ಕಾಗಲ್ಲ, ನೀವು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದರಿಂದ ಇಲ್ಲಿ ಹೋರಾಟ.
ಸರ್, ಇವತ್ತೊಂದು ಪ್ರತಿಭಟನೆ ಮಾಡಿದೀರಾ, ಈಗ ಕ್ರಮ ತಗೊಂಡಿಲ್ಲ ಅಂದ್ರೆ ಮತ್ತೆ ಯಾವ ತರ ಏನ್ ಹೇಳ್ತೀರಾ?
ಅದು ಮುಂದಿನ ದಿನಗಳಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿ ಯಾವ ತರ ಹೋರಾಟ ಮಾಡ್ಬೇಕು ಅನ್ನೋದು. ಹೋರಾಟ ಮಾಡೋ ಪ್ರತಿಯೊಬ್ಬ ಹಕ್ಕಿದೆ, ಅದು ನಮ್ಮ ಸ್ವಾತಂತ್ರ್ಯ, ಅದು ನಮ್ಮ ಆರ್ಟಿಕಲ್ 16 ಪ್ರಕಾರ ನಮ್ಮ ಎಲ್ಲರ ಹಕ್ಕಿದೆ ಅದು.